ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ನಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ನೋಡಿ, ಇವತ್ತು ವಿಶೇಷ ಯೋಗದಲ್ಲಿ ಬಂದಿರೋಂಥ ವೈಶಾಖ ಮಾಸದ ನರಸಿಂಹ ಜಯಂತಿ ಪ್ರಯುಕ್ತ, ಅದರಲ್ಲೂ ಇವತ್ತು ನೀವು ಪ್ರತಿಯೊಬ್ಬರೂ ಕೂಡ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ನೀವು ಇವತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋದಾಗ ನಾನು ಇಲ್ಲಿ ಬರೆದು ಹಾಕಿರುವಂಥ 12 ನರಸಿಂಹ ದೇವರ ನಾಮಾವಳಿಗಳನ್ನ ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಯಾಕಂದರೆ ಇವತ್ತಿನ ದಿನ ನೀವು ಲಕ್ಷ್ಮೀನಾರಾಯಣರನ್ನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಆರ್ಥಿಕ ಅಭಿವೃದ್ಧಿ, ಕಷ್ಟ ಕಾರ್ಪಣ್ಯ, ಸಾಲದ ಬಾಧೆಗಳಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಕಷ್ಟಗಳಿಂದ ನೊಂದು ಬೆಂದಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಮುಕ್ತಿ ಅನ್ನೋದು ಸಿಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಇದೇ ದಿನ ವಿಷ್ಣು ನರಸಿಂಹಸ್ವಾಮಿ ಅವತಾರ ತಾಳಿದ್ದು. ಪುರಾಣ ಕಥೆಗಳ ಪ್ರಕಾರ ನಾನು ಚಿಕ್ಕದಾಗಿ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತ ಅಂದರೆ, ನೋಡಿ, ನರಸಿಂಹ ಜಯಂತಿಗೆ ವಿಶೇಷವಾದ ಮಹತ್ವವಿದೆ. ಈ ದಿನ ವಿಷ್ಣುವಿನ ಅವತಾರವಾದ ನರಸಿಂಹನನ್ನು ಪೂಜಿಸಲಾಗುತ್ತದೆ. ಈ ದಿನದಂದು ಪೂಜೆ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ದುಃಖಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ನರಸಿಂಹ ಜಯಂತಿಯನ್ನು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಆಚರಿಸಲಾಗುತ್ತದೆ. ಈ ವರ್ಷ ಮೇ 22ರಂದು ನರಸಿಂಹ ಜಯಂತಿ ಬಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ವಿಷ್ಣುವು ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನು ಕೊಂದನು. ನರಸಿಂಹ ಜಯಂತಿಗೆ ವಿಶೇಷವಾದ ಮಹತ್ವವಿರುವುದರಿಂದ ಈ ದಿನ ವಿಷ್ಣುವಿನ ಅವತಾರವಾದ ನರಸಿಂಹನನ್ನು ಪೂಜಿಸಲಾಗುತ್ತದೆ. ಈ ದಿನದಂದು ಪೂಜೆ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ದುಃಖಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಈ ದಿನ ಉಪವಾಸ ವ್ರತವನ್ನು ಆಚರಿಸಲಾಗುತ್ತದೆ. ವಿಷ್ಣುವಿನನ್ನು ನರಸಿಂಹನ ಅವತಾರದಲ್ಲಿ ಪೂಜಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಹಿರಣ್ಯಾಕ್ಷನ ಹತ್ಯೆಯ ಬಳಿಕ ಹಿರಣ್ಯಕಶಿಪುವನ್ನು ದೇವತೆಗಳ ಮೇಲೆ ಕೋಪಗೊಂಡಿತು. ಅಲ್ಲದೆ ವಿಷ್ಣುವನ್ನು ತನ್ನ ಶತ್ರು ಎಂದು ಪರಿಗಣಿಸಿದ್ದನು. ಇದೇ ಕಾರಣಕ್ಕೆ ಆತ ಕಠಿಣ ತಪಸ್ಸನ್ನು ಮಾಡಿ ವರವನ್ನು ಪಡೆದಿದ್ದ.
ಅದರ ಅನುಸಾರ ದೇವತೆಗಳಿಂದಾಗಲಿ ಪ್ರಾಣಿಗಳಿಂದಾಗಲಿ ಬೆಳಗಿನ ಹೊತ್ತು ಆಗಲಿ ರಾತ್ರಿ ಹೊತ್ತು ಆಗಲಿ ಮನೆಯೊಳಗೆ ಆಗಲಿ ಹಗಲಾಗಲಿ ರಾತ್ರಿ ಆಗಲಿ ಸಾವು ಬರಬಾರದೆಂದು ಹಿರಣ್ಯಕಶಿಪು ವರ ಪಡೆದಿದ್ದ. ಈ ಹಿನ್ನೆಲೆಯಲ್ಲಿ ವಿಷ್ಣುವಿನ ಸಿಂಹನ ಅವತಾರ ತಾಳಿ ಮುಸ್ಸಂಜೆ ಅವಧಿಯಲ್ಲಿ ಹೊಸ್ತಿಲ ಮೇಲೆ ಬಲಿ ಪಡೆದನು. ತನ್ನನ್ನು ತಾನು ದೇವರೆಂದು ಪರಿಗಣಿಸಲು ಪ್ರಾರಂಭಿಸಿದ ಆತ ಮೂರು ಲೋಕಗಳನ್ನು ಹಿಂಸಿಸಲು ಪ್ರಾರಂಭಿಸಿದನು. ಆತನ ಭಯದಿಂದ ದೇವತೆಗಳು ವಿಷ್ಣುವಿನ ಮೊರೆ ಹೋದರು. ಹಿರಣ್ಯಕಶಿಪುವಿನ ಪುತ್ರರಾದಂತಹ ಪ್ರಹ್ಲಾದರು ಬಾಲ್ಯದಿಂದಲೂ ವಿಷ್ಣುವಿನ ಭಕ್ತರಾಗಿದ್ದರು. ಆತನಿಗೆ ವಿಷ್ಣುವಿನ ಜಪಿಸಿದಂತೆ ಎಚ್ಚರಿಕೆ ನೀಡಿ ಸಾಕಷ್ಟು ಹಿಂಸಿಸಿದ. ಆದರೆ ಅದು ಯಾವುದೂ ಯಶಸ್ವಿಯಾಗಲಿಲ್ಲ. ಒಂದು ದಿನ ಹರಿನಾಮ ಸ್ಮರಣೆ ಮಾಡುವ ವಿಷ್ಣುವನ್ನು ತೋರಿಸುವಂತೆ ಪ್ರಹ್ಲಾದನಿಗೆ ಕೇಳಿ ಕಂಬ ಒಡೆದಾಗ ವಿಷ್ಣುವು ಉಗ್ರ ನರಸಿಂಹ ಅವತಾರದಲ್ಲಿ ಬಂದು ಆತನನ್ನು ಕೊಂದನು. ನೋಡಿ, ಇಷ್ಟೇ ಕಥೆಯ ಸಾರಾಂಶ. ಅದಕ್ಕೋಸ್ಕರ ನೋಡಿ, ಪ್ರಹ್ಲಾದರ ರಾಜನನ್ನ ಕಷ್ಟದಿಂದ ವಿಮುಕ್ತಿ ಮಾಡಿದ್ದು ನರಸಿಂಹಸ್ವಾಮಿ ದೇವರು. ಅಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂಥ ನರಸಿಂಹ ಜಯಂತಿ ಎಂದು ಇವತ್ತಿನ ದಿನ ನಾನು ಇಲ್ಲಿ ಬರೆದು ಹಾಕಿರುವಂಥ 12 ನಾಮಾವಳಿಗಳನ್ನ ಪ್ರತಿಯೊಬ್ಬರು ಕೂಡ ಜಪಿಸಿ ಹೇಳ್ಕೊಳ್ಳಿ. ಯಾಕಂದರೆ ಅದರಲ್ಲೂ ಗುರುಗಳ ಸಮೇತ ನಮಗೆ ರಾಯರ ಸಮೇತ ನಮಗೆ ಆಶೀರ್ವಾದ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮಿ ಅನುಗ್ರಹ ಕೂಡ ನಮಗೆ ಬೇಕು ಅಂದರೆ ಇವತ್ತಿನ ದಿನ ನಾವು ಈ ನಾಮಾವಳಿಗಳನ್ನ ಖಂಡಿತವಾಗ್ಲೂ ಪ್ರತಿಯೊಂದು ಮನೆಯಲ್ಲೂ ಕೂಡ ಹೇಳ್ಕೊಬೇಕು. ಆಮೇಲೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಹೊಸ್ತಿಲ ಪೂಜೆನ ಯಾವ ರೀತಿ ಮಾಡಬೇಕು ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಈ ವರ್ಷ ಇವತ್ತಿನ ಸಂಜೆ ನೀವು ಲಕ್ಷ್ಮೀನಾರಾಯಣರ ಪೂಜೆ ಮಾಡುವಂಥ ನಾನು ಹೇಳ್ಕೊಟ್ಟಿರೋಂಥ ಗೋಧೂಳಿ ಸಮಯದಲ್ಲಿ ನೀವು ಲಕ್ಷ್ಮೀ ನರಸಿಂಹಸ್ವಾಮಿ ಅವ್ರದ್ದು ಹೊಸ್ತಿಲ ಪೂಜೆ ನೀವು ಪ್ರಾರ್ಥನೆ ಮಾಡಿದ್ದೆ ಆದರೆ ನಿಮಗೆ ಅನಿಸುತ್ತೆ, ಹೌದು ನಮ್ಮ ಮನೆಯಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯಗಳೆಲ್ಲ ನಿರ್ಮೂಲ ಆಗಿದೆ. ಅದರಲ್ಲೂ ನಿಮಗೆ ಕೇಳಿದ್ದನ್ನು ಕೊಡುವಂಥ ಶಕ್ತಿ ಇರೋದು ಲಕ್ಷ್ಮೀ ನರಸಿಂಹಸ್ವಾಮಿ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಕೂಡ ಅಕಸ್ಮಾತ್ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಖಂಡಿತವಾಗ್ಲೂ ಹೊಸ್ತಿಲನ್ನ ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಯಾಕೆ ಅಂದರೆ ಯಾವುದೇ ಒಂದು ಕೆಲಸ ಅನ್ನೋದು ಆರಂಭ ಆಗಬೇಕು ಅಂದರೆ ಪ್ರತಿಯೊಂದು ಮನೆಗೂ ಕೂಡ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಬಾಗಿಲು ಅನ್ನೋದು ತುಂಬ ಮುಖ್ಯ. ಅದರಲ್ಲೂ ಹೊಸಿಲು ಅನ್ನೋದು, ಹೊಸಿಲಿನ ಮಧ್ಯದಲ್ಲಿ ನರಸಿಂಹದೇವರು ಕೂತ್ಕೊಂಡು ಹಿರಣ್ಯಕಶಿಪುನ ವಧೆ ಮಾಡಿ ನಮಗೆ ಅನುಗ್ರಹಿಸ್ತಾರೆ ಅಂತಂದರೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳಿರ್ಬೋದು, ಸೋಲು ಗೆಲುವು ಇರ್ಬೋದು, ಅದನ್ನೆಲ್ಲ ನಿವಾರಿಸಿ ನಮ್ಮ ಮನೆಗೆ ದುಷ್ಟಶಕ್ತಿಗಳನ್ನ ಹೊಸಿಲಲ್ಲೇ ಸಂಹಾರ ಮಾಡಿ ದೈವ ಇರುವಂಥ ದೈವ ಶಕ್ತಿಗಳನ್ನ ಒಳಗಡೆ ಬರೋದಕ್ಕೆ ಪ್ರೇರಣೆ ಮಾಡಿಕೊಡೋದಕ್ಕೆ ಇವತ್ತು ತುಂಬ ವಿಶೇಷವಾದ ದಿನ ಆಗಿದೆ. ಸ್ನೇಹಿತರೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಇದನ್ನು ಆಚರಣೆ ಮಾಡಿ. ಯಾಕಂದರೆ ನಿಮಗೆ ಕೆಲವೊಬ್ಬರಿಗೆ ವಿಚಾರ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ವಿಚಾರ ಗೊತ್ತಿರೋದಿಲ್ಲ. ಸುಮ್ಮನೆ ನೀವು ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ, ಅಟ್ಲೀಸ್ಟ್ ಪ್ರಯತ್ನ ಪಟ್ಟಾದ್ರೂ ನೋಡಿ. ಯಾಕಂದರೆ ನಾವು ಪ್ರಯತ್ನ ಪಟ್ಟು ಮಾಡಿದಾಗಲೇ ಅದ್ರ ಪ್ರತಿಫಲ ಖಂಡಿತವಾಗ್ಲೂ ಸಿಗೋದು. ಇಲ್ಲಿ ನೀವು ಯಾವುದೇ ರೀತಿ ದುಡ್ಡು ಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ. ಮುಖ್ಯವಾಗಿ ನೀವು ಒಂದಷ್ಟು ಸಮಯ ಕೊಟ್ಟು ಹೊಸಲು ಪೂಜೆ ಮಾಡಿಕೊಂಡು ಈ ಮಂತ್ರಗಳನ್ನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಗುರು ರಾಘವೇಂದ್ರರ ಅನುಗ್ರಹ, ಲಕ್ಷ್ಮೀ ನರಸಿಂಹಸ್ವಾಮಿಯ ಅನುಗ್ರಹ, ಹಾಗೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಇವತ್ತಿನ ದಿನ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಹೊಸಲಿನ ಮೇಲೆ ನೀವು 6 ಹಿಡಿ ನೀರನ್ನು ನೀವು ಬೊಗಸೆಯ ರೂಪದಲ್ಲಿ ಬಾಗಿಲಿನ ಮೇಲೆ ಅಂದರೆ ಹೊಸಲಿನ ಮೇಲೆ ನೀವು ಇವತ್ತಿನ ದಿನ ನೀವು ಸುರಿಯೋದ್ರಿಂದ ನಿಮಗೆ ಈ ಮಂತ್ರಗಳನ್ನ ನೀವು ಹೇಳ್ಕೊಂಡು ಅಟ್ಲೀಸ್ಟು ಒಂದು 12 ಸಾರಿ ಮಂತ್ರಗಳನ್ನಾದ್ರೂ ನೀವು ಹೇಳ್ಕೊಂಡು ಬೊಗಸೆ ನೀರನ್ನು ನೀವು ಹೊಸಲಿನ ಮೇಲೆ ಹಾಕಿ ನೀವು ಲಕ್ಷ್ಮೀನಾರಾಯಣರನ್ನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಆರ್ಘ್ಯ ಕೊಡೋಂಥ ಮಂತ್ರ ಇರುತ್ತೆ, ಅದನ್ನು ನೀವು ಹೇಳ್ಕೊಂಡು ಆರ್ಘ್ಯ ಕೊಡ್ಬೋದು. ಅದು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ನೀರನ್ನಾದ್ರೂ ಒಂದು 12 ಬೊಗಸೆ ನೀರನ್ನು ನೀವು ಹೊಸಲಿನ ಮೇಲೆ ಹಾಕೋದ್ರಿಂದ, ನಾಮಸ್ಮರಣೆ ಮಾಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಖಂಡಿತವಾಗ್ಲೂ ಇವತ್ತು ನಿವಾರಣೆ ಆಗುತ್ತೆ. ತುಂಬ ವಿಶೇಷವಾದ ದಿನ, ಖಂಡಿತವಾಗ್ಲೂ ನೀವೆಲ್ಲ ಮಾಡ್ಕೊತೀರಾ ಅಂತ ನಾನು ತಿಳಿತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.